ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೋಡಿ, ಬೆಳಿ ಬೆಳಿಗ್ಗೆ ಸಿಕ್ಸ್ ಫಿಫ್ಟೀನ್ ಏನೋ ಆಗಿತ್ತು. ಎಷ್ಟೊಂದು ಇವತ್ತು ಸ್ವಲ್ಪ ವೆದರ್ ಪರವಾಗಿಲ್ಲ. ಆಲ್ರೆಡಿ ಸೂರ್ಯ ಉದಸ್ ಉದಯಿಸ್ತಾ ಇತ್ತು. ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು.
ನೋಡಿ, ಇವತ್ತು ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಎರಡೂವರೆಗೆ ಎದ್ದು ನಾಲ್ಕು ಗಂಟೆ ತನಕ ನನಗೆ ಗೋಳಿಕೊಂಡಿದ್ದಾನೆ. ಬರೀ ಆಟ ಆಡೋದು. ನನಗಂತೂ ನಿದ್ದೆ ಇಲ್ಲ, ಕಣ್ಣೆಲ್ಲ ಊದುತ್ತಾ ಇದೆ. ಇವತ್ತು ಸ್ವಲ್ಪ ರೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಆರೂವರೆಗೆ ಮತ್ತೆ ಎದ್ದಿದ್ದಾನೆ ಮೋಕ್ಷಿತ್. ಕಿಸ್ತ್ಬಿಟ್ಟ ಅಲ್ಲ.
ಇದೇ ಇದು ಈ ರೀತಿ ತೋರಿಸ್ತಿದ್ದಾರೆ ಅನ್ಕೊಂತಿದ್ದಾರೆ. ನೋಡಿ, ಲಾಸ್ಟ್ ಟೂ ಫಿಂಗರ್ಸ್ ಫೋಲ್ಡ್ ಮಾಡೋಕ್ಕಾಗ್ತಿಲ್ಲ. ಮಿಡ್ ನೈಟ್ ಟೂ ತರ್ಟಿ ಪಾಪ ಇದ್ದಿದ್ದ ಅನ್ನಲ್ಲ, ಅವಾಗ ಈ ರೀತಿ ಬೆರಳುಗಳು ಇಟ್ಕೊಂಡಿತ್ತು. ಎಷ್ಟು ಕಷ್ಟ ಆಗ್ತಿತ್ತು ಅಂದರೆ ಫೋಲ್ಡ್ ಮಾಡೋಕ್ಕೂ ಸಹ ಆಗ್ತಾ ಇರಲಿಲ್ಲ. ತುಂಬ ಹಿಂಸೆ ಆಯಿತು. ಇದು ಕ್ಯಾಲ್ಶಿಯಂ ಕಮ್ಮಿ ಆದರೆ ಈ ರೀತಿ ಆಗುತ್ತಂತೆ. ಸೊ ಆ್ಯಂಡ್ ನನಗೆ ಲೈಪೋಮಾ ಥರದ್ದು ಆಗ್ಬಿಟ್ಟಿದೆ. ಪಾಪು ಇದನ್ನೆಲ್ಲ ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕೆ ಇವಾಗ ಬೇಡ ಅಂದ್ಕೊಂಡು ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ. ಸೊ ನೀವು ಅಷ್ಟೇ, ಆಫ್ಟರ್ ಡೆಲಿವರಿ ಎಲ್ಲ ಆದಮೇಲೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾರೆ, ತಗೊಳ್ಳಿ. ನಾನು ಸ್ವಲ್ಪ ಮಿಸ್ ಮಾಡಿದ್ದೆ, ಇವಾಗ ತಗೊಳ್ತಾ ಇದ್ದೀನಿ ಅಂತ ಹಾಕಿರೋದು.
ಇವಾಗ ಮುಖ ಎಲ್ಲ ತೊಳ್ಕೊಂಬಂದೆ. ಪಾಪುಗಳದ್ದು ಸ್ವಲ್ಪ ಪ್ಯಾಂಟ್ ಎಲ್ಲ ತೊಳೆಯೋಕೆ ಹಾಕಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇವಾಗ ಪೂಜೆ ಕೋಣೆನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಸೊ ಹಳೆ ಹೂಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗ್ದಿಟ್ಬೇಕು. ಆ್ಯಂಡ್ ಇವತ್ತು ವಾರ ಬೇರೆ ಇದೆ, ಸೊ ಹಾಗಾಗಿ ಸ್ವಲ್ಪ ಅದನ್ನೆಲ್ಲ ಒರೆಸ್ಕೊಳ್ಳೋದು ಕೆಲಸ ಇದೆ. ಆ್ಯಂಡ್ ನಮ್ಮ ರೂಮಲ್ಲಿ ಬೆಡ್ಶೀಟ್ ಫುಲ್ ಗಲೀಜಾಗ್ಬಿಟ್ಟಿತ್ತು, ಅಂದರೆ ಧೂಳಾಗ್ಬಿಟ್ಟಿತ್ತು. ಅದು ಎಲ್ಲಿ ಬರುತ್ತೋ ಗೊತ್ತಿಲ್ಲ, ಸಣ್ಣ ಧೂಳು. ಟೇಬಲ್ ಮೇಲೆ ಎಲ್ಲ ಫುಲ್ಲು, ಡ್ರೆಸ್ಸಿಂಗ್ ಟೇಬಲ್, ಫ್ಯಾನ್ ಎಲ್ಲ ಸ್ವಲ್ಪ ಧೂಳಾಗ್ಬಿಟ್ಟಿದೆ. ಅದನ್ನೆಲ್ಲ ಇವತ್ತು ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ವ್ಲಾಗ್ ಇವತ್ತು ಯಾವ ರೀತಿ ಹೋಗುತ್ತೆ ಅಂತ. ಆ್ಯಂಡ್ ಬೆಡ್ಶೀಟ್ಗಳನ್ನೆಲ್ಲ ಒಣ ಹಾಕಿದ್ದೀನಿ. ಸ್ವಲ್ಪ ಪಾತ್ರೆಗಳಿದೆ, ಅದನ್ನು ತೆಗೆದಿಡಬೇಕು. ನೋಡಿ, ತೋರಿಸ್ತೀನಿ. ಬಿಸಿಲು ಇವತ್ತೆಲ್ಲೋ ಹತ್ತಿರೋ ಥರ ಇದೆ. ಸೊ ಇವಾಗ ಒಣಗಾಕಿದ್ದೀನಿ. ಇವಾಗ ಫಸ್ಟು ಬೇಗ ದೇವ್ರ ಮನೆದೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸ್ಕೊಂಡು ನೆಲ ತೊಳ್ಕೊಂಬಿಡ್ತೀನಿ. ಆನಂತರ ಪಾಪು ಸ್ವಲ್ಪ ಬಟ್ಟೆಗಳನ್ನ ವಾಶ್ ಹಾಕ್ತೀನಿ. ನೆಕ್ಸ್ಟ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ.
ಮನೇಲೆಲ್ಲ ಹುಡ್ಕಿದ್ರೆ ಫುಲ್ ಕಸ ಸಿಗುತ್ತೋ ಇಲ್ವೋ, ಬರೀ ಧೂಳೇ ಸಿಗುತ್ತೆ. ಫುಲ್ ಏನು ಇಟ್ರು ಅದ್ರ ಮೇಲೆ ಒಂದೇ ಒಂದು ದಿನಕ್ಕೆ ಸಣ್ಣ ಧೂಳು ಬಂದು ಕೂತಿರುತ್ತೆ. ಅದು ಕಸ ಹುಡ್ಕೊಳ್ಳೋಕ್ಕೂ ಚೆನ್ನಾಗಿ ಸಿಗೋದಿಲ್ಲ. ನಾನು ಅವಾಗವಾಗ ವೀಕ್ಲಿ ಟೂ ಟೈಮ್ಸ್ ಆದ್ರೂ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಡ್ರೆಸ್ಸಿಂಗ್ ಟೇಬಲ್ ಆ್ಯಂಡ್ ಟೇಬಲ್ ಎಲ್ಲದನ್ನು. ತುಂಬ ಸಣ್ಣ ಧೂಳು ಬರುತ್ತೆ. ಅದು ಅಂದರೆ ಗ್ರೌಂಡ್ ಮುಂದ್ಗಡೆ ಎಲ್ಲ ನಮ್ಮ ಮನೆ ಮುಂದೆ ಜಾಗ ಚೆನ್ನಾಗಿದೆಯಲ್ಲ, ಆ್ಯಂಡ್ ವೆಹಿಕಲ್ಸ್ ಎಲ್ಲ ಓಡಾಡುತ್ತೆ ರೋಡ್ ಪಕ್ಕ, ಹಾಗಾಗಿ ಮೇ ಬಿ ಏನೋ. ಆ್ಯಂಡ್ ತುಂಬ ಅಂದರೆ ತುಂಬ ಧೂಳು. ಹೇಳ್ಬೇಕಂದ್ರೆ ನಾನು ಯಾವಾಗ್ಲೂ ಕ್ಲೀನ್ ಮಾಡ್ಕೊಳ್ತೀನಿ. ಒಂದೊಂದ್ಸಲ ಅಲ್ಲಿ ಏನೂ ಇಡೋದೇ ಬೇಡ ಅಂದ್ಕೊಳ್ತೀನಿ, ಬಟ್ ಪಾಪುದೆಲ್ಲ ಥಿಂಗ್ಸ್ಗಳಿದೆಯಲ್ಲ, ಪ್ರಾಡಕ್ಟ್ಸ್ಗಳು, ಸೊ ಹಂಗಾಗಿ ಇಟ್ಕೊಳ್ತೀನಿ, ಏನು ಮಾಡೋಕ್ಕಾಗಲ್ಲ.
ಥರ ಕ್ಲೀನಾಗಿ ಕಾಣುತ್ತೆ ಅಂತ ಅಷ್ಟೇ ಯಾವಾಗಲೂ ಜೋಡಿಸ್ಕೊಳ್ಳೋದು. ಆ್ಯಕ್ಚುಲಿ ನೆಕ್ಸ್ಟ್ ಟೈಮಿಂದ ಹಿಂಗೆ ಧೂಳಾದರೆ ಸುಮ್ಮನೆ ಅದನ್ನೆಲ್ಲ ಕಬೋರ್ಡ್ ಥರದಕ್ಕೆ ಹಾಕಿಟ್ಕೊಂಡ್ಬಿಡ್ತೀನಿ. ಬಟ್ ಏನು ಅಂದರೆ ಬಿಕೋ ಅಂತ ಅನಿಸುತ್ತೆ ಅಂತ ಇಟ್ಕೊಳ್ಳೋದಷ್ಟೇ. ತುಂಬ ಪ್ರಾಡಕ್ಟ್ಸ್ ಇದೆ ಪಾಪುಗಳು, ಇನ್ನೇನು ವುಡ್ ಬರ್ಡ್ಸ್ ಆ್ಯಂಡ್ ಪೌಡರ್ ಡಬ್ಬ ಎಲ್ಲ ಇರುತ್ತಲ್ವಾ, baby oil, massage oil and baby cream ಎಲ್ಲ. ಸೊ ಆ ಥರದನ್ನ ಇಟ್ಕೊಂಡಿದ್ದೀನಿ. ಸನ್ ಗ್ಲಾಸಸ್ ಎಲ್ಲ ಲೋಯಿಯವ್ರದ್ದು. ತುಂಬ ಸಣ್ಣ ಧೂಳಿರುತ್ತೆ, ಹಿಂಸೆ ಒಂಥರ. ಈ ರೀತಿ ಎಲ್ಲ ಓಪನ್ ಇದ್ದರೆ ಒರೆಸೋದು ಯಾವಾಗಲೂ ಒರೆಸ್ತಾನೆ ಇರ್ತೀನಿ. ನನಗೆ ಮನೆ ಕ್ಲೀನ್ ಇಲ್ಲ ಅಂದರೆ ತಲೆ ಕೆಟ್ಟೋಗುತ್ತೆ. ಸೊ ನೋಡಿ, ನೆಕ್ಸ್ಟು ಎಲ್ಲ ನೀಟಾಗಿ ಮೇಲ್ಗಡೆದೆಲ್ಲ ಕೆಳಗೆ ಇಟ್ಕೊಂಡ್ಬಿಟ್ಟು ಒರೆಸಿ ಒರೆಸಿ ತೆಗ್ದಿಟ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಮನೆ ಒಂಥರ ಕ್ಲೀನಾಗಿದ್ರೆ ಮನಸ್ಸು ಚೆನ್ನಾಗಿರುತ್ತೆ ಅಂತ ನನಗೆ ನನಗೆ ಸಮಾಧಾನ ಆಗಲ್ಲ. ಒಂದೊಂದು ದಿನ ಒಂದೊಂದು ಥರ ಕೆಲಸಗಳು ನೋಡ್ಕೊಂಡು ಮಾಡ್ತಾನೆ ಇರ್ತೀನಿ. Because ಕ್ಲೀನಾಗಿದ್ದರೆ ಒಂಥರ ನನಗೆ ನೆಮ್ಮದಿ, ಬೇರೆಯವ್ರಿಗೆ ಹೆಂಗೋ ನನಗೆ ಗೊತ್ತಿಲ್ಲ. ನನಗೆ ಯಾವಾಗ ಕ್ಲೀನ್ ಮಾಡ್ಕೊಳ್ತಿದ್ರೆ ಒಂಥರ ಸಮಾಧಾನ ಆಗುತ್ತೆ. ಇಲ್ಲಾಂದರೆ ತಿಂಡಿ ಟೈಮ್ ಆದ್ರೂ ಒಂಥರ ತಿಂಡಿ ತಿನ್ನಬೇಕು ಅಂತ ಅನ್ಸಿರಲ್ಲ, ಫಸ್ಟು ಕೆಲಸ ಆಗಬೇಕು ಅಂತ ಅಂದ್ಕೊಳ್ತಿರ್ತೀನಿ. ಸೊ ಮತ್ತೆ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಪಾಪುಗಳ್ದು ಇವಾಗೆಲ್ಲ ಡ್ರಾಪ್ಸ್ ಇದೆಯಲ್ಲ, ಸೊ ಹಂಗಾಗಿ ಅದನ್ನೆಲ್ಲ ಇಟ್ಕೊಳ್ತೀನಿ, ಅಲ್ಲಿ ಬೇಗ ಸಿಗುತ್ತೆ ಅಂತ. ಅವನು ಆಲ್ರೆಡಿ ಎದ್ದಿದ್ನಲ್ಲ, ಆಚೆ ಎಲ್ಲ ಕರ್ಕೊಂಡು ಹೋಗಕ್ಕೆ ಅಂತ ಕೊಟ್ಟಿದ್ದೆ. ಸೊ ಇವಾಗ ಸ್ವಲ್ಪ ಕೆಲಸಗಳೆಲ್ಲ, ಇವತ್ತು ವಾರ ಬೇರೆ ಇತ್ತು, ಸೋಮವಾರ. ಆ್ಯಕ್ಚುಲಿ ಇವತ್ತು ನಾನು ಟುಡೇ ವ್ಲಾಗ್ನ ಅವತ್ತೇ ಅಪ್ಲೈ ಮಾಡಿ ಅಪ್ಲೋಡ್ ಮಾಡ್ತಿರೋದು ಇದೇ ಫಸ್ಟ್ ಟೈಮ್ ಅಂದ್ಕೊಳ್ತೀನಿ. ಇತ್ತೀಚೆಗೆ ಸ್ವಲ್ಪ ಅಪ್ಡೇಟ್ ಆಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ ವಿಡಿಯೋ ಅಪ್ಲೋಡ್ ಮಾಡೋದ್ರಲ್ಲೆಲ್ಲ. ಸೊ ಹಾಗಾಗಿ ಇವತ್ತು ಅಟ್ಲೀಸ್ಟ್ ಮಧ್ಯಾಹ್ನ ತನಕನಾದರೂ ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡು ಬೇಗ ಎಡಿಟ್ ಮಾಡಿ ವಾಯ್ಸ್ ಕೊಡೋಣ ಅಂತ ಅಂದ್ಕೊಂಡು ಕೊಡ್ತಾ ಇರೋದು. ಇವತ್ತೇ ಫಸ್ಟ್ ಅನಿಸುತ್ತೆ ಇವತ್ತಿನ ವ್ಲಾಗ್ನ ನಾನು ಇವತ್ತು ಅಪ್ಲ ಅಪ್ಲೋಡ್ ಮಾಡ್ತಾ ಇರೋದು. ಏನು ಮಾಡೋಕ್ಕಾಗಲ್ಲ, ಪಾಪು ಇರ್ತಾನೆ, ಸ್ವಲ್ಪ ಕಂಫರ್ಟ್ ಆಗಿರೋಕ್ಕಾಗಲ್ಲ ಪರ್ಟಿಕ್ಯುಲರ್ ಆಗಿ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಹಾಕೋದಕ್ಕೆ. ಏನು ಮಾಡೋಕ್ಕಾಗಲ್ಲ, ಗೊತ್ತಿರುತ್ತೆ ಎಲ್ರಿಗೂ ಮಕ್ಳು ಇಟ್ಕೊಂಡಿರೋರಿಗೆ, ಚಿಕ್ಕ ಮಕ್ಕಳನ್ನ. ಅವನಂತೂ ಇವಾಗ ಸುಮ್ಮನೆ ಇರಲ್ಲ ಅಲ್ವಾ, ಅಂಬೆಗಾಲಲ್ಲೆಲ್ಲ ಹೋಗ್ತಾನೆ. ಆ್ಯಂಡ್ ತುಂಬ ಸತಿ ಆಚೆನೇ ಹೋಗ್ತಿರ್ತಾನೆ, ಬಾಗ್ಲೆಲ್ಲ ದಾಟಿದ್ದಾನೆ. ಸೊ ಹಂಗಾಗಿ ಕಷ್ಟ ಆಗುತ್ತೆ. ಮಿರರ್ನು ಅಷ್ಟೇ ಯಾವಾಗಲೂ ಒರೆಸ್ಕೊಳ್ತಾ ಇರ್ತೀನಿ, ಆದ್ರೂ ಧೂಳಾಗೇ ಬಿಡುತ್ತೆ. ಸೊ ಹಂಗಾಗಿ ವೀಕ್ಲಿ ಒಂದು ಟೂ ತ್ರೀ ಟೈಮ್ಸ್ ಆದ್ರು ಒರೆಸ್ಕೊತಾನೆ ಇರ್ತೀನಿ. ಆ್ಯಂಡ್ ತುಂಬ ಪಾಪ ಬಟ್ಟೆಗಳೆಲ್ಲ ಮಿಸ್ಸಿ ಆಗಿಬಿಟ್ಟಿತ್ತು, ಜಾಗ ಇರಲಿಲ್ಲ. ಸೊ ಹಂಗಾಗಿ ಒಂದು ಅಟ್ಟದ ಮೇಲೆ ಕ್ರೇಟ್ ಎಲ್ಲ, ಅಟ್ಟದ್ದೆಲ್ಲ ಕಸ ಎಲ್ಲ ಹೊಡ್ಕೊಂಡು ಒಂದು ಕ್ರೇಟ್ ಎಲ್ಲ ಖಾಲಿ ಮಾಡಿಕೊಂಡು ಅದನ್ನು ವಾಶ್ ಮಾಡಿ ನೆನ್ನೆ ಪಾಪುದು ನಂದು ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಂಡೆ. ಏನಾದರೂ ಒಂದು ಕೆಲಸ ಮಾಡ್ತಾಯಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇವತ್ತು ತಿಂಡಿಗೆ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು, ನೈನ್ ಓ ಕ್ಲಾಕ್ ಆಗಿತ್ತು ನಾನೆಲ್ಲ ಕೆಲಸ ಮುಗಿಸ್ಕೊಂಡಾಗ. ಆನಂತರ ನಾನು ತಿಂಡಿ ಮಾಡೋದಕ್ಕೆ ಹೋದೆ. ಇವತ್ತು ಸ್ವಲ್ಪ ಸೊಪ್ಪೆಲ್ಲ ತೊಗೊಂಬಂದಿದ್ದಿತ್ತು ಅಂತ ಸೊಪ್ಪಿನ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂದ್ಕೊಂಡಿದ್ದೆ. ನೋಡಿ, ಎಲ್ಲ ಕ್ಲೀನ್ ಮಾಡಿ ಜೋಡಿಸ್ಕೊಂಡಾಯಿತು. ತೋರಿಸ್ತೀನಿ ನಾನು ನೆಕ್ಸ್ಟು ಯಾವ ರೀತಿ ಅರೇಂಜ್ ಮಾಡ್ಕೊಂಡಿದ್ದೆ ಅಂತ. ಬೆಡ್ಶೀಟ್ಗಳೆಲ್ಲ ಒಣಹಾಕಿದ್ನಲ್ಲ, ಅದನ್ನೆಲ್ಲ ಬಿಸಿಲಿಗೆ ಸ್ವಲ್ಪ ಹೊತ್ತು ಹಾಕ್ತೀನಿ. Because ಪಾಪು ಸ್ವಲ್ಪ ಎಲ್ಲ ಗಲೀಜು ಮಾಡಿರ್ತಾನೆ ಅವಾಗವಾಗ. ಸೊ ನೋಡಿ, ಬಿಸಿಲೆಲ್ಲ ಹೆಂಗೆ ಬರ್ತಾಯಿದೆ, ಎಳೆ ಬಿಸಿಲು ಚೆನ್ನಾಗಿ ಬೇಗ ಕಿಟಕಿಯಲ್ಲಿ ಬರುತ್ತೆ. ಎಲ್ಲ ವಿಂಡೋಸ್ ಓಪನ್ ಮಾಡ್ಕೊಂಡಿದ್ದೆ, ಇಡೀ ಕಂಬಗಳನ್ನೆಲ್ಲ ಒರೆಸ್ಕೊಂಡ್ಬಿಟ್ಟಿದ್ದೀನಿ ಸರಳನ್ನ. Because ಅವ್ನು ಕೈ ಹಾಕ್ತಾನೆ ಇರ್ತಾನೆ, ಧೂಳಿರುತ್ತೆ. ನೋಡಿ, ನಮ್ಮ ರೂಮಲ್ಲಿ ಮಂಚದ ಕೆಳಗೆ ಹೆಜ್ಜೆ ಹುಳ ಅಂತೆಲ್ಲ ಬರ್ತಾವಲ್ಲ, ಅವೆಲ್ಲ ಗೂಡೆಲ್ಲ ಕಟ್ಕೊಂಡಿದ್ದು. ಆ್ಯಂಡ್ ತುಂಬ ಧೂಳಿತ್ತು. ಸೊ ನೀಟಾಗಿ ಗುಡಿಸ್ಕೊಂಬಂದೆ. ನನಗೆ ಅವತ್ತಿಂದನೂ ಕ್ಲೀನ್ ಮಾಡ್ಕೊಬೇಕು ಅನ್ನಿಸ್ತಿತ್ತು, ಆಗಿರಲಿಲ್ಲ. ಸೊ ಇವಾಗ ಇವತ್ತು ಹೆಂಗೂ ವಾರ ಹೆಂಗೂ ಕ್ಲೀನ್ ಮಾಡ್ತೀನಿ, ಒಂದು ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ ಅಂತ ಗುಡಿಸ್ಕೊಂಬಂದೆ. ನೋಡಿ, ಎಷ್ಟೊಂದು ಡಸ್ಟ್ ಇದೆ ಅಲ್ವಾ, ನನಗೆ ಒಂಥರ ಸಮಾಧಾನನೇ ಆಗಲ್ಲ. ಫುಲ್ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಿದ್ರೆ ಅವಾಗವಾಗ ಕಮ್ಮಿ ಆಗುತ್ತೆ. ಇದನ್ನ ಆ್ಯಕ್ಚುಲಿ ಎಷ್ಟು ತಿಂಗಳದ್ದು ಗೊತ್ತಿಲ್ಲ, ನಾನು ಇವಾಗ ಬಂದಿರೋದಲ್ವ, ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಮಾರ್ನಿಂಗೇ ನಾನು ವಿಂಡೋಗಳನ್ನೆಲ್ಲ ಓಪನ್ ಮಾಡಿಬಿಡ್ತೀನಿ, because ಮನೆಗೆ ಬೆಳಕು ಗಾಳಿ ಬಂದರೆ ಒಂಥರ ಚೆನ್ನಾಗಿರುತ್ತೆ, ಫ್ರೆಶ್ ಫೀಲ್ ಇರುತ್ತೆ. ಹಾಗಾಗಿನೇ ಮನೆಗೆ ಅವಾಗವಾಗ ಬೆಳಕು ಗಾಳಿ ಬರ್ತಾ ಇರಬೇಕಂತೆ, ನಾನು ಎಲ್ಲೋ ಕೇಳಿದ್ದೆ. ನೋಡಿ ಫುಲ್ ಸ್ವಲ್ಪ ಇವತ್ತೆಲ್ಲೋ ಬಿಸಿಲಾತಿದೆ, ಎರಡು ಮೂರು ದಿವಸ ಫುಲ್ ಮೋಡಾಗಿತ್ತು. ವಿಂಡೋನ ತೆಗ್ದಿದ್ದೆ, ಅದು ಗಾಳಿಗೆ ಮತ್ತೆ ಬರ್ತಾ ಇದೆ. ಸೊ ಮತ್ತೆ ತೆಗೆದು ಬಿಟ್ಕೊಳ್ತೀನಿ. ಆಮೇಲೆ ನಂತರ ನಾನು ಪಾಪು ಆ್ಯಕ್ಚುಲಿ ಅವ್ನು ಮಲ್ಕೊಂಡಿರ್ತಾನಲ್ವ, ಅವನಿಗೆಲ್ಲ ಉಚ್ಚಿರೋ ಥರದ್ದು ಬೆಡ್ಶೀಟ್ಗಳು ಆ್ಯಂಡ್ ಅವನಿಗೆ ಶಾಲೆಲ್ಲ ಉಚ್ಚಿರ್ತೀನಲ್ಲ, ಅದನ್ನೆಲ್ಲಾನು ಒಣಗಾಕಿದ್ದೆ. ನೋಡಿ ಪೂಜೆ ಕೋಣೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆಗಳನ್ನೆಲ್ಲ ತೆಗ್ದಿಟ್ಟಿದ್ದೆ. ಇವಾಗ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಎಲ್ಲ ಒರೆಸಿದ್ದೆ ಫೋಟೋಗಳು ಎಲ್ಲಾನು. ಇವಾಗ ಕಸ ಎಲ್ಲ ನೆಕ್ಸ್ಟ್ ಗುಡಿಸ್ಕೊಂಡ್ಬಿಟ್ಟು ನೆಲ ತೊಳ್ಕೊಬೇಕು. ಇವತ್ತು ತುಂಬ ಅಂದರೆ ತುಂಬ ಕೆಲಸ ಆದಂಗಾಯ್ತು. ಆ್ಯಂಡ್ ಸ್ವಲ್ಪ ಸುಸ್ತು ಆಗ್ತಾಯಿತ್ತು, because ನೈಟೆಲ್ಲ ಅವನಿಗೆ ಫೀಡ್ ಮಾಡಿಸ್ತೀನಲ್ವ. ಇವಾಗ ಬೇರೆ ಟೂ ತರ್ಟಿಗೆ ಎದ್ದಿದ್ದೆ ಇವತ್ತು, ತ್ರೀ ತರ್ಟಿ ತನಕ, ಫೋರ್ ಓ ಕ್ಲಾಕ್ ಅಪ್ ಟು ಅಲ್ಲಿ ತನಕನೂ ತುಂಬ ಅವ್ನು ಇಟ್ಕೊಳ್ಳೋದೇ ಆಯಿತು ದೊಡ್ಡ ಸಮಸ್ಯೆ. ನನ್ನ ಕೈ ಬೇರೆ ಆ ರೀತಿ ನೋವಾಗಿರೋದ್ರಿಂದ ತುಂಬ ಪ್ರಾಬ್ಲಮ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೇ ನಾನು ಆಪ್ರೇಷನ್ ಮಾಡಿಸ್ಕೊಂಡಿಲ್ಲ ಇನ್ನೂ, ಬಟ್ ಮಾಡಿಸ್ಕೊಬೇಕು. ನೋಡೋಣ, ಅವ್ನು ಓಡಾಡೋಂಗಿಲ್ಲ ಆದಾಗ ನನಗೆ ಏನಾದ್ರು ಜಾಸ್ತಿ ಪ್ರಾಬ್ಲಮ್ ಅದೇ ಥರ ಆದರೆ ಮಾಡಿಸ್ಕೊಳ್ತೀನಿ. ಅವನ್ನ ಇವಾಗ ತುಂಬ ನಾನು ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋಕ್ಕೆ ಇಷ್ಟಪಡಲ್ಲ, ಯಾವಾಗ್ಲೂ ಬೇರೆಯವ್ರನ್ನ ನಚ್ಕೊಂಡೇ ಇರೋಕ್ಕಾಗಲ್ಲ ಅಲ್ವಾ, ಹಂಗಾಗಿ ಅಷ್ಟೇನೆ. ಯಾಕೆಂದರೆ ಅವ್ರಿಗೆ ಒಂಥರ ಅವ್ರಿಗೂ ಹಿಂಸೆ ಆಗ್ಬೋದು, ಅಥವಾ ನನಗೆ ಪರ್ಸ್ನಲಿ ಪಾಪನೆಲ್ಲ ಎತ್ಕೊಂಡು ಕೈ ಅವನ ತಲೆ ಹತ್ರ ಹ್ಯಾಂಡ್ ಇಟ್ಕೊಂಡು ಫೀಡೆಲ್ಲ ಮಾಡಿಸ್ತಿರ್ತೀನಲ್ವ, ಸೊ ನನಗೂ ಸ್ವಲ್ಪ ಕಷ್ಟ ಆಗುತ್ತೆ ಫಿಫ್ಟೀನ್ ಟ್ವೆಂಟಿ ಡೇಸ್. ಆ್ಯಂಡ್ ನಮ್ಮ ಅಮ್ಮರ ಮನೆಗೆ ಹೋಗೋಣ ಅಂದರೆ ಅಮ್ಮಂಗೂ ಬ್ಯಾಂಡೇಜ್ ಹಾಕಿದ್ರಲ್ಲ ಕೈಗೆ, ಅದನ್ನು ಅಂದರೆ ಲೈಕ್ ಸಿಮೆಂಟಿಂದು ಅದನ್ನ ತೆಗ್ದಿದ್ದಾರೆ. ಅವ್ರಿಗೂ ಸ್ವಲ್ಪ ಇನ್ನೂ ಸ್ವಲ್ಪ ಸುಧಾರಿಸ್ಕೊಳ್ಳೋಕೆ ಟೈಮ್ ಬೇಕು, ನೋಡೋಣ ಇರಲಿ. ತೀರಾ ಏನು ಅಷ್ಟೊಂದು ಆಗಲ್ಲ ಅಂದಾಗ ಮಾಡಿಸ್ಕೊಳ್ಳೋಣ, ಸುಮ್ಮನೆ ಯಾಕೆ ಎಲ್ರಿಗೂ ತೊಂದರೆ. ನನಗೂ ಪರ್ಸ್ನಲಿ ಪಾಪು ಚಿಕ್ಕವನು, ನನಗೂ ಹಿಂಸೆ ಆಗುತ್ತೆ ಅಂದ್ಕೊಂಡು ಮಾಡಿಸ್ಕೊಂಡಿಲ್ಲ. ನೋಡೋಣ, ಇನ್ನೊಂದು ಟೂ ಮಂತ್ಸ್ ಅವನಿಗೆ ಒನ್ ಇಯರ್ ಆದಮೇಲೆ ಏನಾದರೂ ನೋವಿದ್ರೆ ಅದೇ ಥರ ಮಾಡಿಸ್ಕೊಳ್ತೀನಿ. ಇವಾಗ ಸ್ವಲ್ಪ ಹಾಲಿಗೆ ಪೌಡರ್ ಎಲ್ಲ ಕೊಟ್ಟಿದ್ರು ಅಂತ ಹೇಳೋದ್ನಲ್ಲ, ನಿನ್ನೆ ವ್ಲಾಗಲ್ಲಿ ಹಾಕಿದ್ದೆ, ಅದನ್ನು ಕುಡಿತಾ ಇದ್ದೀನಿ. ಆ್ಯಂಡ್ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ದೀನಿ. ನೀವು ಆಫ್ಟರ್ ಡೆಲಿವರಿ ಎಲ್ಲ ಆದಮೇಲೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ನ ತ್ರೀ ಮಂತ್ಸ್ ಬಿಡ್ದಂಗೆ ತಗೊಳ್ಳಿ. ನಾನು ಮಾಡಿರೋ ತಪ್ಪನ್ನ ನೀವು ಮಾಡಬೇಡಿ. ನನಗೆ ಇವಾಗ ಅದ್ರ ಎಫೆಕ್ಟ್ ಗೊತ್ತಾಗ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬ ಸುಸ್ತಾಗುತ್ತೆ. ಅಮ್ಮರ ಮನೆ ಇದ್ದಾಗೆಲ್ಲ ಕೆಲಸ ಮಾಡ್ಕೊಳ್ತಾ ಇರಲ್ಲ, ಅವ್ರು ಎತ್ಕೊಳ್ಳೋರು ಅಥವಾ ಹಿಂಗೆ ಡೈಲಿ ವ್ಲಾಗ್ಸ್ ಅದು ಇದು ಅಂದ್ಕೊಂಡು ಅಥವಾ ಸ್ವಲ್ಪ ಕೆಲಸಗಳು ಮಾಡ್ಕೊಳ್ತಿದ್ದೆ. ಬಟ್ ಇಲ್ಲಿ ಸ್ವಲ್ಪ ಕೆಲಸಗಳು ಮಾಡ್ಕೊಳ್ತೀನಿ. ಆ್ಯಂಡ್ ಪಾಪನು ನೋಡ್ಕೊಳ್ಬೇಕಲ್ಲ, ಇವಾಗ ಅವ್ನು ಅಂಬೆಗಾಲಲ್ಲಿ ಹೋಗಂಗಾಗಿದ್ದಾನೆ, ಸೊ ಹಂಗಾಗಿ ಕಷ್ಟ. ನೋಡಿ ಎಲ್ಲ ತೆಗ್ದಿಟ್ಬಿಟ್ಟು ನೀಟಾಗಿ ಎಲ್ಲನೂ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಟಿ ವಿ ಗ್ಲಾಸ್ ಎಲ್ಲನೂ ಒರೆಸ್ಬೇಕು ಅಂತ ತೆಗ್ದಿಟ್ಕೊಂಡಿದ್ದೆ. ತುಂಬ ಧೂಳು ಬರುತ್ತೆ ಇಲ್ಲಂತೂ, ಚಿಕ್ಕ ಚಿಕ್ಕ ಧೂಳು. ಆ್ಯಂಡ್ ದಿವಾನ್ ಕಟ್ ಮೇಲ್ಗಡೆದೆಲ್ಲನೂ ತೆಗೆದು ನೀಟಾಗಿ ಬೆಡ್ಶೀಟ್ ಹಾಕಿದ್ದೀನಿ. ಅಡುಗೆ ಮನೆಯೂ ಫುಲ್ ಕ್ಲೀನ್ ಆಗಿದೆ, ಎಲ್ಲ ಪಾತ್ರೆಗಳೆಲ್ಲ ತೆಗ್ದಿಟ್ಟು ಫುಲ್ ಮ್ಯಾಟಲ್ಲಿ ತೆಗ್ದಿಟ್ಟಿದ್ದೀನಿ. ನೋಡಿ ಇವಾಗ ನೆಲ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ನನಗೆ ಸ್ವಲ್ಪ ಹೇಳಿದ್ನಲ್ವಾ, ಕ್ಲೀನಾಗೇ ಇರಬೇಕು, ಇಲ್ಲಾಂದರೆ ಆದ್ಮೇಲೆ ಇನ್ನೊಂದು ಎಲ್ಲಾದರೂ ಬೇರೆ ವಸ್ತುಗಳು ಅಂದರೆ ಲೈಕ್ ಈಗ ಎಲ್ಲಾದ್ರು ಒಂದು ವಸ್ತು ಇಟ್ಟಿರ್ತೀನಿ ಅಂದರೆ ಅಲ್ಲೇ ಇರಬೇಕು ಅದು. ಮತ್ತೆ ಎಲ್ಲೆಲ್ಲೋ ಹೋದ್ರು ಮತ್ತೆ ಮತ್ತೆ ತಗೊಂಡೋಗಿ ಅಲ್ಲೇ ಇಡ್ತೀನಿ. ಪಾಪುಗಳು ಆಟ ಸಾಮಾನುಗಳಷ್ಟೇ, ಅವ್ನು ತಗೊಂಡೆಲ್ಲ ಆಟ ಆಡಿದ್ರು ಮತ್ತೆ ಅಲ್ಲಲ್ಲೇ ಬಿಡೋಕೆ ಹೋಗಲ್ಲ ನಾನು. ಮತ್ತೆ ಮತ್ತೆ ಅದು ಎಲ್ಲಿರುತ್ತೆ ಅಲ್ಲೇ ಜಾಗಕ್ಕೆ ಇಟ್ಕೊತೀನಿ. ನನಗೆ ಒಂಥರ ಕಂಫರ್ಟ್ ಆಗಲ್ಲ ಇಲ್ಲ ಅಂದರೆ. ನೋಡಿ, ನೀಟಾಗಿ ಕೆಳಗಡೆ ಎಲ್ಲ ಧೂಳು ಇರುತ್ತಲ್ವ, ಸಣ್ಣ ಧೂಳು, ಹಾಗಾಗಿ ನೆಲ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಆ್ಯಂಡ್ ಲಿಕ್ವಿಡ್ ಹಾಕಿ ಒರೆಸ್ಕೊಳ್ತಾ ಇದ್ದೀನಿ. ಇಲ್ಲೊಂದು ಸ್ವಲ್ಪ ಒಂದು ಸ್ವಲ್ಪ ದಿವಸದಿಂದ ಒಂದು ಫಂಕ್ಷನ್ಗೆ ಊಟ ಹಾಕಿದ್ರು, ಆವಾಗೆಲ್ಲ ಫುಲ್ಲು ನೊಣಗಳೆಲ್ಲ ಬಂದಿದ್ದು, ಎಲ್ಲ ಮನೆಗಳಿಗೆಲ್ಲ ಬಂದ್ಬಿಟ್ಟಿತ್ತು. ಸೊ ಇವತ್ತು ಲಾಸ್ಟ್ ಜಾಸ್ತಿ ಲಿಕ್ವಿಡ್ ಎಲ್ಲ ಹಾಕೊಂಡು ಒರೆಸಿದ್ದೆ. ನೋಡೋಣ ಹೆಂಗೆ ಹೋಗ್ತಾವೋ ಇಲ್ವೋ ಅಂತ ಗೊತ್ತಿಲ್ಲ. ನೋಡಿ, ಫುಲ್ ಫೈನಲಿ ಎಲ್ಲ ಕ್ಲೀನ್ ಮಾಡ್ಕೊಂಡಾಯ್ತು. ಟಿ ವಿ ಗ್ಲಾಸ್, ಫೋಟೋಗಳ್ದು ಅಂಡ್ ಮ ದೇವ್ರ ಮನೆ ಗ್ಲಾಸ್ ಅದೆಲ್ಲನೂ ಒರೆಸಿ ನೀಟಾಗಿ ಫ್ರಿಜ್ ಎಲ್ಲನೂ ನೀಟಾಗಿ ಒರೆಸ್ಕೊಂಡು ಫುಲ್ಲು ಕೋಣೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡೆ, ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ. ಫೈನಲಿ ಹೆಂಗೋ ಎಲ್ಲ ಆಯಿತು. ಆಚೆ ಕಡೆ ನೀರೆಲ್ಲನೂ ಹಾಕಿದ್ದೇನೆಲ್ಲ ಒರೆಸ್ಬಿಟ್ಟು ಫುಲ್ಲು. ನಂತರ ನಾನು ಸ್ವಲ್ಪ ಬಾಗಿಲಿಗೆಲ್ಲ ಕುಂಕುಮ ಎಲ್ಲ ಇಟ್ಬಿಟ್ಟು ರಂಗೋಲಿ ಬಿಡ್ಸೋಣ ಅಂತ. ನನ್ನ ಲಾಸ್ಟ್ ವ್ಲಾಗಲ್ಲಿ ಯಾರೋ ಹೇಳಿದ್ರು ಪೇಂಟ್ನೆಲ್ಲ ಬಳಸಿ ಬಿಡಿಸ್ಬಾರ್ದು ಬಾಗಿಲಿಗೆ ಅಂತ, ನಂಗೆ ಗೊತ್ತಿರ್ಲಿಲ್ಲ. ಸೊ ನೆಕ್ಸ್ಟ್ ಬಿಡ್ಸಕ್ ಹೋಗಲ್ಲ.
ಈಗ ಸ್ನಾನ ಎಲ್ಲ ಮಾಡ್ಕೊಂಬಂದು ಪೂಜೆ ಮಾಡಿದ್ದೀನಿ. ಇವಾಗ ನೆಕ್ಸ್ಟು ತಿಂಡಿ ಮಾಡಬೇಕು. ಇವತ್ತು ಸ್ವಲ್ಪ ಲೇಟಾಗಿ ಹೋಗ್ಬಿಡ್ತು, ಅರೌಂಡ್ ಒಂಬತ್ತು ಕಾಲೇನೋ ಆಗಿಬಿಟ್ಟಿದೆ. ಇವಾಗ ಬೇಗ ಚಪಾತಿ ಮತ್ತು ಸೊಪ್ಪಿದೆ, ಸೊಪ್ಪಿನ ಪಲ್ಯ ಮಾಡಿಬಿಡ್ತೀನಿ. ಇವತ್ತು ಸ್ವಲ್ಪ ಟೈಮ್ ಆಯಿತು ರೂಮ್ನೆಲ್ಲ ಕ್ಲೀನ್ ಮಾಡ್ಕೊಳೋದ್ರಿಂದ, ಎಲ್ಲನೂ ಒರೆಸಿ ಸ್ವಲ್ಪ. ಹಂಗಾಗಿ ಇವಾಗ ಬೇಗ ತಿಂಡಿ ಮಾಡ್ಕೊಂಬಿಡ್ಬೇಕು. ಹೊಟ್ಟೆ ಹಶ್ವಾಗಿದೆ ನನಗೂ. ಇವತ್ತು ಎರಡೂವರೆಗೆ ಪಾಪು ಎಬ್ಬಿಸಿದ್ದ ಮಾರ್ನಿಂಗ್, ಮೂರುವರೆ ನಾಲ್ಕು ಗಂಟೆ ತನಕ ಆಟ ಆಡಿಸಿದ್ದೆ ಆಯಿತು, ನಿದ್ದೆ ಎಲ್ಲ ಗೆಟ್ಟಿದ್ದೀನಿ. ಸೊ ಇವಾಗ ಬೇಗ ತಿಂಡಿ ಮಾಡ್ಕೊಂಡು ತಿನ್ನಬೇಕು. ನೈಟೆಲ್ಲ ಅವನಿಗೆ ಫೀಡ್ ಮಾಡಿಸಿರ್ತೀನಲ್ಲ, ತುಂಬ ಹೊಟ್ಟೆ ಹಸಿಯುತ್ತೆ ಬೇಗ. ಸೊ ನೆಕ್ಸ್ಟು ನಾನು ತಿಂಡಿ ಮಾಡಿಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಕರೆಂಟ್ನೆಲ್ಲ ಹಚ್ಕೊಳಂಗಿಲ್ಲ. ಸೊ ಹಾಗಾಗಿ ಬೇಗನೆ ಕಾಯಿ ತುರಿ ಎಲ್ಲ ತುರ್ಕೊಂಡು ಫುಲ್ಲು ಮಸಾಲೆಗೆಲ್ಲನೂ ಹಾಕೊಂಡು ರುಬ್ಬಿಟ್ಕೊಂಡ್ಬಿಟ್ಟೆ. ಆ್ಯಂಡ್ ಬೇಗ ಸೊಪ್ಪು ಹೆಚ್ಕೊಳ್ಬೇಕಿತ್ತು ಅಷ್ಟೇ, ಒಗ್ಗರಣೆಗೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಟೈಮ್ ಆಗಿತ್ತಲ್ಲ ಹಂಗಾಗಿ. ಆ್ಯಂಡ್ ಒಗ್ಗರಣೆಗೆಲ್ಲ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಫುಲ್ಲು ಸೊಪ್ಪನ್ನೆಲ್ಲ ಕೊನೆಗೆ ಹೆಚ್ಕೊಂಡೆ. ಇದು ಬಂದ್ಬಿಟ್ಟು ಮುಳ್ಳಾರೆ ಸೊಪ್ಪು ಮತ್ತು ಇನ್ನೊಂದು ಯಾವುದೋ ಸೊಪ್ಪು ಅನ್ಸುತ್ತೆ. ಮುಳ್ಳೆಲ್ಲ ಸ್ವಲ್ಪ ಇತ್ತು, ಸ್ವಲ್ಪ ಕೈಗೆ ಚುಚ್ಕೊಳ್ತಿತ್ತು. ಸೊ ಖಾರ ಎಲ್ಲ ರುಬ್ಬಿಟ್ಕೊಂಡು ಬೇಳೆನ ನೆನೆಸಿ ಇಟ್ಕೊಂಡಿದ್ದೆ, ವಾಶ್ ಮಾಡಿಟ್ಕೊಂಡು. ಇವಾಗ ಬೇಗ ಇಟ್ಬಿಡೋಣ ಪಲ್ಯಕ್ಕೆ ಅಂತ. ನನಗೂ ಸ್ವಲ್ಪ ಇವತ್ತು ಕೆಲಸ ಎಲ್ಲ ಮಾಡಿಕೊಂಡು ಸುಸ್ತಾದಂಗೆ ಅನಿಸ್ತಿತ್ತು, because coffee ಎಲ್ಲ ಕುಡ್ದಿರ್ಲಿಲ್ಲ. ಲೈಕ್ ಅಂದರೆ ಕಾಫಿ ಕಮ್ಮಿ ಮಾಡಿದ್ದೀನಿ, ಹಾಲು ಕುಡಿತೀನಿ. ಅಪ್ಪಾಜಿಯವ್ರ ಮನೇಲಿ ಹಾಲು ಇಸ್ಕೊಂಬರ್ತೀವಿ, ಇಲ್ಲ ಹಸು ಇಲ್ವಲ್ಲ ಹಂಗಾಗಿ ಇಸ್ಕೊಂಬರ್ತೀನಿ ನಾನು, ಪಾಪುಗೂ ಬೇಕು ಅಂತ. ಇವತ್ತು ಕುಡಿಲಿಲ್ಲ ಕೆಲಸದ ಬ್ಯುಸಿಲಿ, ಹಾಗಾಗಿ ಬೇಗ ಹೊಟ್ಟೆ ಹಶ್ವಾಗಿತ್ತು, ಬೇಗ ಬೇಗ ಮಾಡೋಣ ಅಂತ. ಇವಾಗ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ ಆ್ಯಂಡ್ ಮೆಣಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಕುಟ್ಟಿಟ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಹಾಕೊಳ್ತಾ ಇದ್ದೀನಿ.
ಕರ್ಬೇವು ಸೊಪ್ಪನ್ನ ಜಾಸ್ತಿ ಯೂಸ್ ಮಾಡಿದ್ರೆ ನಮ್ಮ ಕೂದಲಿಗೆ ಆ್ಯಂಡ್ ಕಣ್ಣಿಗೆಲ್ಲ ಒಳ್ಳೇದಲ್ವಾ, ಕಣ್ಣಿನ ದೃಷ್ಟಿಗೆಲ್ಲ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿನೇ ಹಾಕೊಳ್ತೀನಿ. ನೆಕ್ಸ್ಟು ನಾನು ಸ್ವಲ್ಪ ಈರುಳ್ಳಿನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಇವಾಗಂತೂ ಮಳೆ ಟೈಮ್ ಅಲ್ವಾ, ಸ್ವಲ್ಪ ಕರೆಂಟ್ ಎಲ್ಲ ಜಾಸ್ತಿ ಕೊಡ್ತಾ ಇಲ್ಲ. ಫ್ರೀ ಮಾಡಿದ್ಮೇಲಂತೂ ಇನ್ನೂ ಸ್ವಲ್ಪ ಒಂದೊಂದ್ಸಲ ಇರುತ್ತೆ, ಒಂದೊಂದ್ಸಲ ಇರಲ್ಲ, ಯಾಕೆಂತ ಗೊತ್ತಿಲ್ಲ. ಏನು ಮಾಡೋಕ್ಕಾಗಲ್ಲ, ಇದ್ದಾಗ ಬೇಗ ಮಾಡ್ಕೊಳ್ಳೋಣ ಅಂತ ಫಸ್ಟು ನಾನು ಖಾರ ಎಲ್ಲ ರುಬ್ಬಿಟ್ಕೊಂಡೆ. ಯಾಕೆ ಬೇಕಲ್ವ, ಆಮೇಲೆ ತಿಂಡಿ ಮಾಡೋಕ್ಕಾಗಲ್ಲ, ಹಂಗಂಗೆ ಹಾಕೋದ್ರೆ ಚೆನ್ನಾಗಿ ಅನ್ಸಲ್ಲ ಅಂತ ಫಸ್ಟು ಅದನ್ನು ಮಾಡಿಕೊಂಡು ನೆಕ್ಸ್ಟು ನಾನು ಒಗ್ಗರಣೆಗೆ ಇಟ್ಕೊಳಕ್ಕೆ ಎಲ್ಲ ಇಟ್ಕೊಂಡೆ. ನೆಕ್ಸ್ಟು ಟೊಮೆಟೊ ಹಾಕೊಳ್ತಾ ಇದ್ದೀನಿ. ಒಂದು ಟೊಮೆಟೊನ ಕಟ್ ಮಾಡಿ ರುಬ್ಬೋದಕ್ಕೆ ಹಾಕೊಂಡಿದ್ದೆ ಆ್ಯಂಡ್ ಇನ್ನೊಂದನ್ನು ಒಗ್ಗರಣೆಗೆ ಹಾಕೊಂಡಿದ್ದೆ. ಟೊಮೆಟೊ ಹಾಕೊಂಡ್ರೆ ಈ ಥರ ಚೆನ್ನಾಗಿರುತ್ತೆ. ಟೊಮೆಟೊನು ತುಂಬ ನಮ್ಮ ಸ್ಕಿನ್ ಹೆಲ್ತಿಗೆಲ್ಲ ಒಳ್ಳೆಯದು. ಅದರಲ್ಲಿ ವಿಟಮಿನ್ ಸಿ ಇರುತ್ತೆ ಆ್ಯಂಡ್ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ ನಮ್ಮ ಸ್ಕಿನ್ಗೆಲ್ಲನೂ. ಇದ್ದಾಗ ಆಲ್ಮೋಸ್ಟ್ ಜಾಸ್ತಿ ಎಲ್ಲದಕ್ಕೂ ನಾನು ಯೂಸ್ ಮಾಡ್ಕೊಳ್ತೀನಿ. ಸೊ ಇವಾಗ ಒಗ್ಗರಣೆ ಸ್ವಲ್ಪ ಮಾಗಲಿ ಅಂತ ಮಾಗಿಸ್ಕೊಳ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟು ನಾನು ಯಾವಾಗಲೂ ಆಲ್ಮೋಸ್ಟ್ ಹೇಳಿದ್ದೀನಿ, ನಮ್ಮಮ್ಮ ಹೀಗೆ ಮಾಡೋರು, ಬೇಳೆ ಮತ್ತು ಸೊಪ್ಪನ್ನೆಲ್ಲ ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕನಗಿಸ್ಕೊಳ್ಳೋರು. ಅಂದರೆ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಒಂದು ಫೈವ್ ಮಿನಿಟ್ಸ್, ಅವಾಗ ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು ಅಥವಾ ಪಲ್ಯ ಏನಾದರೂ ಮಾಡಿದ್ರೆ ಅಂತ. ಸೊ ನಾನು ಅದೇ ಪ್ರೊಸೀಜರ್ನ ಫಾಲೋ ಮಾಡ್ತೀನಿ. ಕೆಲವೊಂದು ಲಾಸ್ಟ್ ಲಾಸ್ಟ್ ಹಳೆ ವ್ಲಾಗ್ಸ್ಗಳಲ್ಲೂ ನಾನು ಹೇಳ್ಕೊಂಡು ಬಂದಿದ್ದೀನಿ, ನೀವು ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆ್ಯಂಡ್ ಇವತ್ತೂ ಸಹ ತಿಂಡಿ ಚೆನ್ನಾಗಿ ಬಂತು. ಆ್ಯಂಡ್ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. Because ಸೊಪ್ಪು ಜಾಸ್ತಿ ಒಂಥರ ಅಂಟು ಅಂಟ್ಕೊಳ್ಳೋ ಥರ ಆಗುತ್ತೆ, ಸಿಕ್ಕಲ್ಲ. ನೆಕ್ಸ್ಟು ನಾನು ಖಾರ ರುಬ್ಕೊಂಡಿದ್ನಲ್ಲ, ಆ ಒಂದು ಮಸಾಲೆನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಫೋನ್ ಕೈಲಿಟ್ಕೊಂಡು ಒಂದು ಫೋನ್ ಮಾಡೋದು ಸ್ವಲ್ಪ ಕಷ್ಟ, ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ ಆ ಕಡೆ ಈ ಕಡೆ ಹೋದರೆ. ಇವಾಗ ನೀಟಾಗಿ ಆಗದೆ ಏನು ಮಸಾಲೆ ರುಬ್ಬಿದ್ದೆ ಅದು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಸೊಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಅದಕ್ಕೆ. ನೆಕ್ಸ್ಟು ಇದಕ್ಕೆ ಸ್ವಲ್ಪ ನಾನು ಮುಂಚೆನೇ ಅರಿಶಿನ ಪುಡಿ ಹಾಕೊಳ್ಳೋಣ ಅಂದ್ಕೊಂಡಿದ್ದೆ, ಮರ್ತ್ಬಿಟ್ಟಿದ್ದೆ. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ನಂತರ ನಾನು ಇವಾಗ ಅರಿಶಿಣನ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಎಲ್ಲ ಆಗಿ ಮಸಾಲೆದು ಹಾಕ್ದಾಗಲೇ ಹಾಕ್ಬೇಕು ಅಂದ್ಕೊಂಡೆ, ಅಂದರೆ ಮುಂಚೆನೆ, ಇವಾಗ ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಚಪಾತಿಗೂ ಸ್ವಲ್ಪ ಉಪ್ಪು ಹಾಕೊಂಡಿರ್ತೀನಲ್ಲ ಕಲಸೋದಕ್ಕೆ, ಹಾಗಾಗಿ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ಬೇಕು ಅಂದರೆ ಹಾಕೋಬೋದು, ಫುಲ್ ಜಾಸ್ತಿ ಆದರೆ ಸೊಪ್ಪಿನ ಪಲ್ಯ ಉಪ್ಪಾದರೆ ತಿನ್ನೋಕೆ ಚೆನ್ನಾಗಲ್ಲ. ಆ್ಯಂಡ್ ಇವತ್ತು ಇದೆ ಸಾಂಬಾರಿಗೂ ಆಗುತ್ತೆ. ಹೆಂಗೋ ಮಧ್ಯಾಹ್ನದ್ದು ಸ್ವಲ್ಪ ಸಾಂಬಾರು ಕತೆ ಮುಗೀತು. ಆ್ಯಂಡ್ ನೋಡಿ ಅರ್ಧಂಬರ್ಧ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅಷ್ಟರಲ್ಲಿ ವಿಷಲೆಲ್ಲ ಕೂಗ್ತು. ಫೈನಲಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಚಪಾತಿ ಅರಯೋಣ ಅಂತ ಚಪಾತಿ ಅರಿಯೋದಕ್ಕೆ ಅಂತ ಫುಲ್ ಹಿಟ್ಟೆಲ್ಲ ಹಾಕ್ಕೊಂಡು ಸ್ವಲ್ಪ ಇದು ಮಾಡಿಕೊಂಡು ಚಪಾತಿ ಹಿಟ್ಟನ್ನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಾನೊಂದು ಸಜೆಷನ್ ಹೇಳೋದೇನು ಅಂದರೆ, ನಮ್ಮ ಸುತ್ತಮುತ್ತ ಯಾರೇ ಆಗಿರ್ಬೋದು ನಮ್ಮನ್ನು ಸ್ವಲ್ಪ ವೀಕ್ ಮಾಡೋದಕ್ಕೆ ಅಥವಾ ಏನಾದರೂ ನಮಗೆ ಹರ್ಟ್ ಮಾಡೋದಕ್ಕೆ ಕಾಯ್ತಾನೆ ಇರ್ತಾರೆ. ಅಂಥವ್ರಿಗೆ ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ ಅವ್ರ ಮಾತಿಗೆಲ್ಲನೂ. ನಿಮ್ಮ ಲೈಫಲ್ಲಿ ನೀವೇನು ಮಾಡಬೇಕು, ನಿಮಗೋಸ್ಕರ ನೀವೇನು ಮಾಡ್ಕೊಬೇಕು, ನಿಮ್ಮ ಫ್ಯಾಮಿಲಿ ನಿಮ್ಮ ಒಂದು ಲೈಫ್ ಸ್ಟೈಲ್ಗೆ ಅದನ್ನು ಮಾಡ್ಕೊಂಡು ಹೋಗಿ. ತುಂಬ ಜನ ಕುಕ್ಸೋರೇ ಇರ್ತಾರೆ, ಅವರಿಗೆಲ್ಲ ತಲೆ ಕೆಡಿಸ್ಕೊಂಬೇಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್, ನನಗೂ ತುಂಬ ಜನ ಹರ್ಟ್ ಮಾಡಿದ್ದಾರೆ, ಮಾಡ್ತಾರೆ. ಬಟ್ ನಾನು ಇತ್ತೀಚೆಗೆ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡು ಬರ್ತಿದ್ದೀನಿ. ಯಾಕೆ ಅಂದರೆ ಅದಕ್ಕೆಲ್ಲ ತಲೆ ಕೆಡಿಸ್ಕೊತಾನೆ ಹೋದರೆ ನಮ್ಮ ಲೈಫಲ್ಲಿ ನಾವು ಚೆನ್ನಾಗಿ ಖುಷಿಯಾಗಿರೋಕ್ಕಾಗಲ್ಲ ಅಂತ ಅಷ್ಟೇ.
ನೆಕ್ಸ್ಟು ನಾನು ಸ್ವಲ್ಪ ಚಪಾತಿ ಎಲ್ಲ ಹರ್ಕೊಂಡಿದ್ನಲ್ಲ, ತವೆನ ಕಾಯಕ್ಕಿಟ್ಟಿದ್ದೆ. ಇವಾಗ ನೋಡಿ ಚಪಾತಿ ಹಾಕೊಂಡಿದ್ದೀನಿ. ಒಂದು ಸೈಡ್ ಎಣ್ಣೆ ಎಲ್ಲ ಹಾಕ್ಕೊಂಡು ನೀಟಾಗಿ ಫೋಲ್ಡ್ ಮಾಡಿ ಹಾಕೊಳ್ತಾ ಇದ್ದೀನಿ ಅಡೆ ಎಲ್ಲ ಬೇಯಿಸ್ಕೊಳ್ಳೋದಕ್ಕೆ ಅಂತ. ಸ್ವಲ್ಪ ಚಪಾತಿ ಹಿಟ್ಟು ಕಮ್ಮಿ ಇತ್ತು, ಸೊ ಹಂಗಾಗಿ ಸ್ವಲ್ಪ ಮೈದಾನ ಹಾಕೊಂಡಿದ್ದೆ. ಸ್ವಲ್ಪ ತೀರಾ ಒರಟಾಗಿ ಅನ್ನಿಸ್ಲಿಲ್ಲ, ಬಟ್ ಸ್ವಲ್ಪ ಅಂದರೆ ಸ್ವಲ್ಪ ಅಷ್ಟೇ. ತೀರಾ ಸಾಫ್ಟಾಗಿ ಬರುತ್ತಲ್ಲ ಚಪಾತಿ, ಆ ರೀತಿ ಬಂದಿರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಹಿಟ್ಟು ಕಮ್ಮಿ ಇತ್ತು ಅಂತ ಹಾಕೊಂಡೆ. ಬಟ್ ಪರವಾಗಿಲ್ಲ, ಚೆನ್ನಾಗಿತ್ತು. ಏನು ನಾಟ್ ಬೇಡ ಆ ಥರ ತಿಂದೇ ಇರೋಂಗೇನಿಲ್ಲ, ನಾರ್ಮಲಾಗಿ ಚಪಾತಿ ಆಗಿತ್ತು ಹಾಗೆ ಇತ್ತು. ಸ್ವಲ್ಪ ಫ್ಲೇವರ್ ಅಂದರೆ ಟೇಸ್ಟ್ ಸ್ವಲ್ಪ ಸ್ವಲ್ಪ ಕಮ್ಮಿ ಇತ್ತು, ಬಟ್ ಸೊಪ್ಪಿನ ಪಲ್ಯಕ್ಕೆ ಚೆನ್ನಾಗಿತ್ತು, ಏನೂ ಆಗಲಿಲ್ಲ. ಎರಡು ಕಡೆನೂ ಎಣ್ಣೆ ಎಲ್ಲ ಹಾಕೊಂಡು ನೀಟಾಗಿ ಅಡೆ ಎಲ್ಲ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ ಫೈನಲಿ ಚಪಾತಿ ರೆಡಿ ಆಯಿತು ತಿಂಡಿಗೆ. ಆ್ಯಂಡ್ ಅಷ್ಟರಲ್ಲಿ ನೋಡಿ ಚಪಾತಿ ಹಾಕೊಳ್ತಾ ಇದ್ದೆ. ಆ್ಯಂಡ್ ವಿಷಲ್ ಆರಿತ್ತು. ಸೊ ಪಲ್ಯ ನೋಡೋಣ ಹೆಂಗಾಗಿದೆ, ಗಟ್ಟಿಯಾಗಿದೆಯೋ ತೆಳ್ಳಗಾಗಿದೆಯೋ ಅಂತ ನೋಡಿದ್ರೆ ಹೆಂಗೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿತ್ತು. ನೋಡಿ ಫೈನಲಿ ಹೆಂಗೋ ಚೆನ್ನಾಗಿ ಆಗಿತ್ತು. ನೆಕ್ಸ್ಟು ನಾನು ಇನ್ನೊಂದು ಸ್ವಲ್ಪ ಹಿಟ್ಟನ್ನ ಹಂಗೆ ಫ್ರಿಜ್ಜಲ್ಲಿ ಇಟ್ಕೊಂಡು ಏನಾದ್ರು ಪೂರಿ ಥರ ಏನಾದ್ರು ಮಾಡ್ಕೊಂಡ್ರೆ ಆಗುತ್ತೆ ಅಂತ, because ನನಗೂ ಹೊಟ್ಟೆ ಹಸ್ತಿತ್ತು. ಕರೆಕ್ಟಾಗಿ ನಾನು ಟೈಮಿಂಗ್ಸ್ ತಗೊಳ್ಳೋಣ ಅಂದ್ಕೊಂಡೆ, ಆಗಲಿಲ್ಲ. ಟೆನ್ ಓ ಕ್ಲಾಕ್ ಆಗಿತ್ತು. ಕರೆಕ್ಟಾಗಿ ಫಾರ್ಟಿ ಮಿನಿಟ್ಸಲ್ಲಿ ತಿಂಡಿ ಮಾಡಿದೆ ಚಪಾತಿ ಮತ್ತು ಪಲ್ಯನ. ಇವಾಗ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ತಿನ್ನೋಣ ಅಂತ. ನನಗೂ ತುಂಬ ಹೊಟ್ಟೆ ಹಸ್ತಿತ್ತು ಕೆಲಸ ಎಲ್ಲ ಮಾಡಿಕೊಂಡು. ಹಾಗಾಗಿ ಅಷ್ಟರಲ್ಲಿ ಪಾಪು ಎಲ್ಲ ಬಂದು ಆರಾಮಾಗಿ ಆಟಾಡ್ತಾ ಇದ್ದ. ಆನಂತರ ತಿಂಡಿ ಎಲ್ಲ ತಿಂದಾಯ್ತು. ಅವನಿಗೆ ಸ್ನಾನ ಎಲ್ಲ ಮಾಡಿ ಮಂಗ್ಸಿ ಸ್ವಲ್ಪ ಬಟ್ಟೆಗಳನ್ನೆಲ್ಲ ಒಣಹಾಕೊಂಡೆ. ತುಂಬ ಬಿಸಿಲಿತ್ತು ನೋಡಿ. ಇವಾಗ ಬೆಡ್ಶೀಟ್ನೆಲ್ಲ ತೆಗೆದು ಮತ್ತೆ ರಿಟರ್ನ್ ಹಾಕೊಳ್ಳೋಣ ಅಂತ ತಗೊಂಬಂದು ನೋಡಿ ಪಾಪು ಮಲಗಿದ್ದಾನೆ, ಎಲ್ಲ ನೀಟಾಗಿ ಹಾಕೊಂಡೆ. ಹೋಪ್ ಇವತ್ತಿನ ವ್ಲಾಗ್ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.